ಜಾಂಡೀಸ್ಗೆ ಇಂಗ್ಲೀಷ್ನಲ್ಲಿ ಮೆಡಿಸಿನ್ಸೇ ಇಲ್ಲ.
ಹ್ಮ್.
ಇದುವರೆಲ್ಲಿ ಮಾ ಕಂಡುಹಿಡಿಯಲಿಲ್ಲ.
ಹ್ಮ್.
ನಮ್ಮ ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ವರ್ಷಕ್ಕೆ ಮುಂಚೆಯಿಂದನೇ ಆ ಜಾಂಡೀಸ್ಗೆ ಕಂಡು ಹಿಡಿದ್ರು.
ಹ್ಮ್.
ಬರೀ ಒಂದು ಇನ್ನೂರು ರೂಪಾಯಿ ಒಳಗಡೆ ಜಾಂಡೀಸ್ನ ವಾಸಿ ಮಾಡ್ಬೋದು.
ಹ್ಮ್.
ನಾನು ಇರೋವರಲ್ಲಿ ಯಾರಿಗಾನ ಹೇಳ್ಕೊಡ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಮ್ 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 ಓಕೆ.
ಅದನ್ನೇ ಯೂಟಿಲೈಸ್ ಮಾಡ್ಕೊಳ್ಳಿ. ನಾನು ಇರುವಾಗನೇ ಅದನ್ನೇ ನನ್ನ ಕೈನಲ್ಲಿ ಆದಷ್ಟು ಹೇಳ್ಕೊಡ್ತೀನಿ.
ಹ್ಮ್ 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 ಎಸ್ ಸರ್. ಈಗ ನೀವು ಯಾವುದಕ್ಕೆ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತಿದ್ದೀರಾ ಸರ್?
ಜಾಂಡೀಸ್ ಜಾಂಡೀಸ್ ಅಲೋಪತಿಕ್ನಲ್ಲಿ ಇಲ್ಲವೇ ಇಲ್ಲ, ಟ್ರೀಟ್ಮೆಂಟೇ ಇಲ್ಲ.
ಓಕೆ.
ಕೊನೆಯಲ್ಲಿ ಬಾಡಿ ಎಲ್ಲ ಎಲ್ಲೋ ಆದಮೇಲೆ ಕೊನೆ ಮೂರು ದಿವಸ ಇರುವಾಗ ಮನೆಗೆ ಕಳಿಸ್ಬಿಡ್ತಾರೆ.
ಹಾಂ.
ಆ ಮೂರು ದಿನ ಇರುವಾಗ ಕಳಿಸಿದ್ರೇನು ನಮ್ಮ ಹತ್ರ ಬಂದರೆ ಖಂಡಿತವಾಗಿ ಅವ್ರನ್ನ ಕಾಪಾಡ್ತೀವಿ.
ಓಕೆ, ಜಾಂಡೀಸ್.
ಜಾಂಡೀಸು.
ಆಮೇಲೆ?
ಪೈಲ್ಸು ಪೈಲ್ಸ್ ಫ್ರೀಯಾಗಿ ಕೊಡ್ತೀನಿ ಅಂತ ಕೊಡಬೇಕು ಅಂತ ಇದ್ದೀನಿ.
ಹ್ಮ್.
ಪೈಲ್ಸ್ಗೆ ಅವರು ಮೊಳೆ ರೋಗ ಅಂದರೆ ಒಂದು ಐದು ವೆರೈಟೀಸ್ಗೆ ನಮ್ಮ ಫ್ರೀ ಟ್ರೀಟ್ಮೆಂಟ್ನಲ್ಲೇ ವಾಸಿ ಆಗ್ತದೆ.
ಓಕೆ.
ಅದಕ್ಕೆ ಮೇಲೆ ಆಪ್ರೇಷನ್ ಮಾಡಬೇಕು ಅಂತ ಅಲೋಪತಿಕ್ನವ್ರು ಹೇಳಿದ್ರೆ ಅದನ್ನು ಗೆಡ್ಡೆ ಸಮೇತವಾಗಿ ವಿತೌಟ್ ಆಪ್ರೇಷನ್ನೇ ನಾನು ಕೈ ಮಡಗೋದಿಲ್ಲ, ಅವರು ಕೈ ಮಡಗೋದಿಲ್ಲ.
ಹ್ಮ್. ಹ್ಮ್.
ಅದು ಆಟೋಮೆಟಿಕ್ಕಾಗಿ ಆಚೆ ಬಂದು ಬೀಳೋದು ನಾನೇ ತೋರಿಸ್ಕೊಡ್ತೀನಿ.
ಓಕೆ.
ಅದು ಬರೀ ಟೆನ್ ಡೇಸ್ನಲ್ಲಿ.
ಹ್ಮ್ ಹ್ಮ್ ಹ್ಮ್.
ಫೈವ್ ಡೇಸ್ ಮೆಡಿಸಿನ್ಸ್, ಒಂದು ದಿನಕ್ಕೆ ಐದು ಸತಿ ಮೆಡಿಸಿನ್ಸ್ ಅಪ್ಲೈ ಮಾಡಬೇಕು.
ಹ್ಮ್.
ಐದು ದಿನ ಆದಮೇಲೆ ಇಪ್ಪತ್ತೈದು ಸತಿ ಅಪ್ಲೈ ಆಗೋಗ್ತದೆ. ಆರನೇ ದಿವಸ ನಾವು ಅದಕ್ಕೆ ಟ್ರೀಟ್ಮೆಂಟೇ ಇಲ್ಲ.
ಹ್ಮ್.
ಆರನೇ ದಿವಸ ಅಲ್ಲಿ ಎಲ್ಲಿ ಬ ಬಡ್ಸ್ ಇದೋ, ಅಲ್ಲಿ ಎಲ್ಲಿ ಮೊಳಕೆ ಇದೋ, ಅಲ್ಲಿ ಎಲ್ಲಿ ಗೆಡ್ಡೆ ಇದೋ ಅದು ಪೂರ್ತಿ ಆಚೆಗಡೆ ಬಂದ್ಬಿಡ್ತದೆ. ಆಸನದಿಂದ, ಆಸನ ಬಾಯಿಂದ ಆಚೆ ಬಂದ್ಬಿಡ್ತದೆ.
ಹ್ಮ್.
ಏಳನೇ ದಿವಸ ಎಣ್ಣೆ ಕಾಯಿಸ್ಕೊಡ್ತೀನಿ.
ಹ್ಮ್.
ಅದು ಅರ್ಧ ಪರ್ಧ ಬಂದು ನಿಂತ್ಕೊಂಡ್ರೇನು ಆ ಎಣ್ಣೆ ಅಪ್ಲೈ ಮಾಡಿದ್ರೆ ಅದು ಪೂರ್ತಿ ಡ್ರಿಲ್ ಮಾಡಿ ಅದು ಬಂದು ಗೆಡ್ಡೆ ಸಮೇತವಾಗಿ ಬೀಳಂಗೆ ಆ, ಏಳು ಎಂಟು ಒಂಬತ್ತು ಹತ್ತನೇ ದಿವಸ ಒಳಗೆ ಕ್ಲಿಯರ್ ಆಗಿಬಿಡ್ತದೆ.
ಹ್ಮ್. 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 ಹ್ಮ್.
ಆದರೆ ಮೆಡಿಸಿನ್ಸ್ ಸೆಕೆಂಡ್ ಮೆಡಿಸಿನ್ಸ್ ಹಾಕುವಾಗ ತುಂಬ ತಣ್ಣಗಿರ್ತದೆ.
ಹ್ಮ್. ಹ್ಮ್.
ಫಸ್ಟ್ ಮೆಡಿಸಿನ್ಸ್ನಲ್ಲಿ ಸ್ವಲ್ಪ ಆ, ಚುರುಕ್ ಚುರುಕಂತ.
ಹ್ಮ್. ಹ್ಮ್.
ಯಾಕೆಂದರೆ ಗೆಡ್ಡೆ ಬೆಳೆದು ಬರಬೇಕಲ್ಲ, ಬೇರುಗಳೆಲ್ಲ ಕಟ್ಟಾಗಬೇಕಲ್ಲ, ಆದ್ದರಿಂದ ಸ್ವಲ್ಪ ನೋವು ಆಗ್ತಾ ಇರ್ತದೆ.
ಹ್ಮ್ ಹ್ಮ್.
ಆ ನೋವನ್ನು ತಡ್ಕೊಳಂಗಿಲ್ಲ ಹೋದ್ರೇನು ನಾವು ಮೆಡಿಸಿನ್ಸ್ ಕೊಡ್ತೀವಿ.
ಓಕೆ.
ಅದರಲ್ಲಿ ವಾಸಿ ಮಾಡ್ಬೋದು ಹತ್ತೇ ದಿವಸ.
ಹ್ಮ್.
ಬ್ರೆಡ್ ಬೆಡ್ ರೆಸ್ಟ್ ಬಂದು ಒಂದು ಟೆನ್ ಡೇಸ್ ಇದ್ದರೆ ಸಾಕು.
ಹ್ಮ್.
ಅದು ಬೇಡ ಅಂದರೆ ಒಂದು ಫೈವ್ ಡೇಸ್.
ಹ್ಮ್.
ಅಂದರೆ ಆರನೇ ಐದನೇ ದಿನದಿಂದ ಆರು ಏಳು ಎಂಟು ಮೂರು ದಿನ ಇದ್ರೂ ಸಾಕು ಬೆಡ್ನಲ್ಲಿ ವಾಸಿ ಮಾಡ್ಕೊಂಡು ಹೋಗ್ಬೋದು.
ಹ್ಮ್. ಹ್ಮ್. ಹ್ಮ್.
ಅದು ಎಷ್ಟೇ ಗೆಡ್ಡೆ ಇದ್ರೂ, ಒಂದು ಗೆಡ್ಡೆ ಆದ್ರೂ ಇಲ್ಲ ಇಪ್ಪತ್ತು ಗೆಡ್ಡೆ ಆದ್ರೂ, ಒಂದು ಗ್ರಾಮ್ ಆದ್ರೂ, ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ವರೆಗೆ ಗೆಡ್ಡೆಗಳು ಇದ್ರೇನು ಮರಗೆಣಸಂಗೆ ಎಲ್ಲ ಆಚೆ ಬಂದ್ಬಿಡ್ತದೆ.
ಓಕೆ. ಹ್ಮ್. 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 ಓಕೆ.
ನಾನು ಕೈ ಮಡಗಲ್ಲ, ಡಾಕ್ಟರ್ಸು ಯಾರು ಆಪ್ರೇಷನ್ ಮಾಡೋಂಗಿಲ್ಲ.
ಹ್ಮ್. ಓಕೆ.
ಇದು ಆಟೋಮೆಟಿಕ್ಕಾಗಿ ಆಚೆ ಬಂದು ಬಿದ್ದು ಹೋಗ್ತದೆ.
ಹ್ಮ್ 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 ಹ್ಮ್. ಅದು ಸಿದ್ಧ ವೈದ್ಯ.
ಸಿದ್ಧ
ಓಕೆ. ಓ.
ಸಿದ್ಧನಲ್ಲಿ ಮಾಡಲಾರ್ದ ಕೆಲಸ ಏನಿಲ್ಲ.
ಹ್ಮ್.
ಸಿದ್ಧನಲ್ಲಿ ಬೇರೆ ಹಾವು ಕಚ್ಚಿ ಸತ್ತೋದ್ರೇನು ಮೂರು ದಿವಸ ಜೀವ ಇರ್ತದೆ.
ಹ್ಮ್. ಓಕೆ.
ಆ ಮೂರು ದಿವಸದಲ್ಲಿ ನಾನು ಸಿಕ್ಕಿದ್ರೆ ನಾನು ಎಬ್ಬರಿಸ್ಬಿಡ್ತೀನಿ. ನಮ್ಮ ತಂದೆ ಎಷ್ಟೋ ಜನನೇ ಎಬ್ಬರಿಸಿದ್ದಾರೆ.
ಹಾವು ಕಚ್ಚಿದ್ರಲ್ಲ ಸತ್ತೋಗಿದ್ರು
ಹಾವು ಕಚ್ಚಿ ಸತ್ತೋದ್ರೇನು ಎಬ್ಬರಿಸಿದ್ದಾರೆ, ಆಗ್ತದೆ.
ಆಗುತ್ತಾ?
ಮೂರು ದಿವಸ ಟೈಮ್ ಉಂಟು, ಅಷ್ಟರೊಳಗೆ ಊತಾಕ್ಬಿಟ್ರೆ ಅದು ಹೋಗೇ ಬಿಡ್ತಾನೆ.
ಹಾ. ಹ್ಮ್.
ಹಂಗೆ ಏನ ಮಡಿಕೊಂಡಿದ್ರೆ ಅವ್ರಿಗೆ ಬ್ಯಾಡ್ ಸ್ಮೆಲ್ ಬರೋದಿಲ್ಲ, ಏನು ಬರೋದಿಲ್ಲ.
ಈಗ ಹಾರ್ಟ್ ವರ್ಕಿಂಗ್ ಏನ್ ನಿಂತೋಗಿರುತ್ತಲ್ಲ ಹಾವು ಕಚ್ಚಿ.
ಅದು ವರ್ಕಿಂಗ್ ನಮ್ಮ ಕೈಯಿಂದ ಸ್ಟಾರ್ಟ್ ಮಾಡ್ಬೋದು.
ಹೌದಾ?
ಹ್ಞೂ, ನಮ್ಮ ಕೈ ಎನರ್ಜಿಯಿಂದ ಅವ್ರಿಗೆ ಮತ್ತೆ ಆರ್ಟ್ ಆರ್ಥೋಬಿಟಿಕಲ್ಸ್ ಆಟೋಮೆಟಿಕ್ಕಾಗಿ ರನ್ ಆಗೋಕ್ಕೆ
ಹ್ಮ್. ಹ್ಮ್.
ಮತ್ತೆ ಮಾಡ್ಬೋದು.
ಓಕೆ. ಹ್ಮ್ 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 ಹ್ಮ್.
ಅದು ಮರು ಜೀವ ಅಂತ. ಅದಕ್ಕೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅವ್ರನ್ನೇ ಚೇರ್ನಲ್ಲಿ ಹಾಕಿ ಕಟ್ಟಿ ಮಡಗಬೇಕು.
ಹ್ಮ್.
ಅವ್ರಿಗೆ ಸ್ವಲ್ಪ ಹದವಾದ ಬಿಸಿ ನೀರು ಮುಖಕ್ಕೆ ನಿದ್ರೆ ಮಾಡಲಾರ್ದೆ ಎರಚಬೇಕು.
ಹ್ಮ್.
ಒಂದು ಗ್ಲಾಸ್ನೆಲ್ಲ ಕಪ್ನೆಲ್ಲ ಎರಚಬೇಕು. ಅದರಲ್ಲಿ ಬರೋ ನೀರನ್ನೇ ಮುಖದಲ್ಲಿ ಬಿದ್ದಿದ್ದ ನೀರನ್ನೇ ಸ್ವಲ್ಪ ಕುಡ್ಕೋಬೋದು ಅವರು.
ಹ್ಮ್. ಹ್ಮ್.
ಅದರಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸ್ನ ಅವ್ರನ್ನ ನಿದ್ರೆಯಿಂದ ಎಬ್ಬರಿಸಿದ್ರೆ
ಬಟ್ ಸತ್ತೋಗಿರ್ತಾರಲ್ಲ, ಸತ್ತೋಗಿರೋರು ನಿದ್ದೆಯಿಂದ ಇಬ್ರು ಸತ್ತೋಗಿ.
ಅವ್ರನ್ನ ಸತ್ತೋಗಿರೋರ್ನೇ ಏನಾಗೆ ಅಂದರೆ ಬಾಳೆ ಮರ ಇದೆ ಅಲ್ಲ, ಆ ಬಾಳೆ ಮರ ಬುಡ ಕತ್ತರಿಸ್ಬೇಕು.
ಹ್ಮ್.
ಅವ್ರ ಎತ್ತರಕ್ಕಿಂತ ಒಂದು ಒಂದಡಿ ಜಾಸ್ತಿ ಕತ್ತರಿಸ್ಬೇಕು. ತುದಿ ಬಾಟಮ್ ಎರಡು ಹೋದ್ಮೇಲೆ ಅದು ಪಟ್ಟೆ ಇದೆ ಅಲ್ಲ ಮೇಲ್ಗಡೆ ಚರ್ಮ, ಅದನ್ನು ಬಿಡಿಸಿ ಹಾಸಿಗೆ ಹಂಗೆ ಹಾಕಿ ಅದ್ರ ಮೇಲೆ ಚಡ್ಡಿ ಮಾತ್ರ ಹಾಕ್ಕೊಂಡು ಅವ್ರನ್ನ ಮಲಗಿಸಿ ಅದ್ರ ಮೇಲೆ ಅದೇ ಪಟ್ಟೆನೇ ಅವ್ರಿಗೆ ಹಾಕಿ ಕಟ್ಬಿಡ್ಬೇಕು.
ಹ್ಮ್. ಹ್ಮ್. ಹ್ಮ್.
ಮುಖದ ಹತ್ರ ಮಾತ್ರ ಮೂಗು, ಬಾಯಿ, ಕಣ್ಣು ಇಷ್ಟು ಮಾತ್ರ ಬಿಟ್ಟು ಅವ್ರು ಕಟ್ ಮಡಗಿದ್ರೆ ಅವ್ರು ಯಾವುದೇ ಕರ್ರಗಿದ್ರೂ ವಿಷ ಎಲ್ಲ ಹೋದರೆ ಕರ್ರಗಿರ್ತದೆ, ವಿಷ ಹೋದ್ಮೇಲೆ ಒರಿಜಿನಲ್ ಕಲರ್ ಬರ್ತದೆ.
ಹ್ಮ್. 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 ಹ್ಮ್.
ಕಲರ್ ಬಂದಮೇಲೆ ನಾವು ಒಂದು ಅದಕ್ಕೆ ಪಾಷಾಣದಲ್ಲಿ ಮಾಡಿದ್ದೀವಿ.
ಹ್ಮ್ ಹ್ಮ್
ಅದನ್ನೇ ಅಲ್ಲಿಗೆ ಒಂದು ಸ್ಪೂನ್ ಏನಾದರೂ ಕೊಟ್ಟು ಅದನ್ನು ತೆಗೆದು ನಾಲಿಗೆಗೆ ಟಚ್ ಆಗಂಗೆ ಆ ಮೆಡಿಸನ್ಸ್ ಒಂದೇ ಒಂದು ಮೆಣಸಿನ ಕಾಲಷ್ಟು ಹೋಗಿ ಬಿದ್ದರೆ ಅವರಿಗೆ ರಕ್ತ ರನ್ನ ರನ್ನಪ್ ಆಗ್ತದೆ.
ಹ್ಮ್ ಹ್ಮ್ ಓಕೆ.
ಆಮೇಲೆ ಅವ್ರ ತಲೆಗೆ ಸ್ಕ್ರಾಚ್ ಮಾಡಿ
ಹ್ಮ್
ಅದರಲ್ಲಿ ನಮ್ಮ ಕೈಯಿಂದ ಎನರ್ಜಿಗೆ ತಗೊಂಡು ಟೊಮೊಟೊ ಹಣ್ಣು ಇದೆಯಲ್ಲ ಅದನ್ನು ಒಂದು ಹಾಕಿ ಅಜ್ಜಿ ಆ ರಸ ಬಿಸಿ ಆಗೋವರೆಗೆ ಅಜ್ಜಿಬೇಕು, ಉಜ್ಜಬೇಕು, ಒಂದಿಬ್ಬರು ನಿಂತ್ಕೊಂಡು ಉಜ್ಜಬೇಕು.
ಹ್ಮ್ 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 ಹ್ಮ್
ಆವಾಗ ಎನರ್ಜಿ ಬಂದು ಹಾರ್ಟ್ಗೆ ಆರ್ಥೋಪೆಡಿಕಲ್ಸ್ಗೆ ಸ್ಟಾರ್ಟ್ ಆಗ್ತದೆ.
ಹ್ಮ್
ಇವ್ರ ಕೈನಲ್ಲಿ ಇರೋ ಉಷ್ಣಾಂಶ ಟೊಮೊಟೊ ಕೋಲ್ಡು ಎರಡು ಹೋಗಿ ಹಾರ್ಟ್ನ ಕೆಲಸ ಮಾಡೋಂಗೆ ಮಾಡ್ತದೆ.
ಹ್ಮ್ ಹ್ಮ್
ಆಮೇಲೆ ಅವರು ಸ್ವಲ್ಪ ಕಣ್ಣು ಬಿಟ್ಟರೆ ಔಷಧಿ ಕೊಡ್ಬೋದು.
ಹ್ಮ್ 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 ಓಕೆ.
ಔಷಧಿ ಕೊಟ್ಟ ಮೇಲೆ ಒಂದು ಟ್ವೆಂಟಿ ಫೋರ್ ಅವರ್ಸ್ ಅವ್ರನ್ನ ನಿದ್ರೆ ಮಾಡಲಾರ್ದೆ ಕಾಪಾಡಬೇಕು.
ಓಕೆ.
ಸತ್ತರೆ ಹೆಣನೇ ಎತ್ತಿಸ್ಬೋದು.
ಹ್ಮ್ ಸಿದ್ಧ ವೈದ್ಯದಲ್ಲಿ.
ಹ್ಞೂ ಸಿದ್ಧವೈದ್ಯನಲ್ಲಿ
ಓಕೆ ಸರ್, ಇದು ಕಲಿಬೇಕು ಅಂದ್ರೆ ಹೇಗೆ ಈಗ?
ಕಲಿಬೇಕು ಅಂದರೆ ಏನು ಕಷ್ಟ ಏನೂ ಇಲ್ಲ, ಒಂದು ವರ್ಷ ಸಾಕು.
ಹ್ಮ್ ಹ್ಮ್
ಅದು ಏನೋ ಯಾವುದೇ ಲ್ಯಾಂಗ್ವೇಜಿನಲ್ಲಿ ಒಂದು ಲ್ಯಾಂಗ್ವೇಜ್ ಚೆನ್ನಾಗಿ ಓದಿದರೆ ಸಾಕು, ಇಲ್ಲ ಆಲ್ಟರ್ನೇಟಿವ್ ಆಗಿ ಮಾಡಿಕೊಂಡ್ರೇನು ಸಾಕು.
ಹ್ಮ್ ಹ್ಮ್ ಹ್ಮ್
ಇವಾಗ ಕನ್ನಡದಿಂದ ಇಂಗ್ಲೀಷ್, ಇಂಗ್ಲೀಷಿಂದ ಹಿಂದಿ ಎಲ್ಲದಕ್ಕೆ ಕನ್ವರ್ಟ್ ಬಂದಿದೆ ನೋಟ್ಸು.
ಹ್ಮ್ ಹ್ಮ್
ಅದರಲ್ಲಿ ಕೊಟ್ಟು ಕನ್ವರ್ಟ್ ಮಾಡಿಕೊಂಡು ಬೇಕಾದ್ರೆ ಕಲಿಬೋದು. ಯಾವುದೇ ಲ್ಯಾಂಗ್ವೇಜಿನಲ್ಲಿ, ಫೋರ್ಟೀನ್ ಲ್ಯಾಂಗ್ವೇಜಿನಲ್ಲಿ ಎಲ್ಲರೂ ಕಲಿಬೋದು.
ಹ್ಮ್ ಓಕೆ. ಈಗ ನೀವು ಹೇಗೆ ಕಲಿಸ್ಕೊಡ್ತೀರಾ? ಈಗ ನಿಮ್ಮ ಉದ್ದೇಶ ಬಂದು ಆದಷ್ಟು ಇದು ಬೇರೆಯವ್ರಿಗೆ ಕಲಿಸ್ಕೊಡ್ಬೇಕು ಅನ್ನೋದು ನಿಮ್ಮ ಉದ್ದೇಶ.
ಒಂದು ವರ್ಷ ಒಂದು ವರ್ಷ ಒಂದು ವರ್ಷ ಕಲಿಸ್ಕೊಡ್ಬೇಕು.
ಒಂದು ವರ್ಷದಲ್ಲಿ ಕಲಿಸ್ಕೊಡ್ಬೇಕು.
ಆದರೆ ಡಾಕ್ಟರ್ ಸರ್ಟಿಫಿಕೇಟ್ ನಾನು ಕೊಡೋಕೆ ಆಗಲ್ಲ, ಪ್ರಥಮರಿಂದ ಕೊಡ್ಬೋದು.
ಓಕೆ. ಹ್ಮ್ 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 ಹ್ಮ್
ಗೌರ್ಮೆಂಟ್ ಆಸೆ ಮಡಗಿದ್ರೆ ಕೊಡ್ಬೋದು, ಇಲ್ಲ ಟ್ರಸ್ಟ್ ಮುಖಾಂತರವಾಗಿ ಕೊಡ್ಬೋದು.
ಹ್ಮ್ ಓಕೆ.
ನಾನು ಕೊಡೋಕ್ಕಾಗ್ತದ?
ಆಗಲ್ಲ.
ನಮ್ಮ ತಂದೆ ತಾವ ನಾನು ಕಲ್ತಿದ್ದು, ನಾನು ಕೊಡೋಕ್ಕೆ ಸಾಧ್ಯವೇ ಇಲ್ಲ.
ಹಾ. ಅದೇ ಇದು ಏನಂದ್ರೆ ಡಾಕ್ಟರ್ ಸರ್ಟಿಫಿಕೇಟ್ಗಿಂತ ಸಿದ್ಧ ವೈದ್ಯ ಏನು ಅಂದ್ರೆ ಟ್ರೀಟ್ಮೆಂಟ್ ಮೇಲೆ ನಂಬಿಕೆ ಇರ್ಬೇಕಷ್ಟೇ. ಟ್ರೀಟ್ಮೆಂಟ್ ಮೇಲೆ ನಂಬಿಕೆ.
ನಂಬಿಕೆ ಆಟೋಮೆಟಿಕ್ಕಾಗಿ ಬರ್ತದೆ.
ಓಕೆ.
ಒಂದು ತಲೆನೋವಾ, ವಿಭೂತಿ ಹಚ್ಕೊಂಡ್ರೆ ಸಾಕು, ತಲೆನೋವು ಹೋಗ್ತದೆ ಅರ್ಧ ಗಂಟೆನಲ್ಲಿ.
ಹ್ಮ್
ಆ ವಿಭೂತಿಗೆ ಮೆಡಿಸಿನ್ಸ್ ಹಾಕ್ತೀವಿ, ಮೆಡಿಸಿನ್ಸ್.
ಓಕೆ, ವಿಭೂತಿನಲ್ಲೇ ಮೆಡಿಸಿನ್ಸ್. ಓಕೆ.
ಈ ಕೆಮ್ಮಲ್ಲಿದೆ, ಆಸ್ಮಾ ಇದೆ, ಆ ಆಸ್ಮಾನಲ್ಲಿ ಮೂರು ತಿಂಗಳಿನಲ್ಲಿ ಆಸ್ಮಾ ಸರಿ ಮಾಡ್ಬೋದು.
ಹ್ಮ್ ಹ್ಮ್ ಓಕೆ.
ಆಸ್ಮಾ ಹೋಗೋದಿಲ್ಲ, ಪಂಪ್ ಮಾಡಿಕೊಂಡು ಹೊಡ್ಕೋಬೇಕು, ಇಲ್ಲ ಹೋದರೆ ಮಾತ್ರೆ ಹಾಕ್ಬಿಟ್ಟು ಉಸಿರಾಡಬೇಕು, ಅದೆಲ್ಲ ಏನಿಲ್ಲ.
ಹ್ಮ್ ಹ್ಮ್
ಒನ್ ಅವರ್ನಲ್ಲಿ ಆ ಕೆಮ್ಮಲು ನಿಲ್ಲಿಸಿ ತೋರಿಸ್ತೀನಿ, ಜ್ವರ ಒನ್ ಅವರ್ನಲ್ಲಿ ಕ ಜ್ವರ ನಿಲ್ಲಿಸಿ ತೋರಿಸ್ತೀನಿ.
ಹ್ಮ್ ಓಕೆ.
ಇದೆಲ್ಲ ಟ್ರೀಟ್ಮೆಂಟು ಇಂಗ್ಲೀಷ್ ಮೆಡಿಸಿನ್ಸ್ ಟೈಪ್ ನಾವು ಮಾಡ್ತಾ ಇದ್ದೀವಿ.
ಹ್ಮ್ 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 ಹ್ಮ್
ನಮ್ಮದು ಬಂದು ಆಯುರ್ವೇದಿಕ್ ಅಂಡ್ ಸಿದ್ಧ ಅಂದಮೇಲೆ ಇದಕ್ಕೆ ಎಕ್ಸ್ಪೈರಿ ಡೇಟ್ ಇಲ್ಲ.
ಹ್ಮ್. ಓಕೆ.
ನಮ್ಮ ಹತ್ರ ಎಕ್ಸ್ಪೈರಿ ಡೇಟ್ ಇಲ್ಲ.
ಈ ಮೆಡಿಸಿನ್ಗೆ ಎಕ್ಸ್ಪೈರಿ ಡೇಟ್ ಇಲ್ಲ,
ಡೇಟ್ ಇಲ್ಲವೇ ಇಲ್ಲ. ನಮ್ಮ ತಂದೆ ನಮ್ಮದು ಬಂದು ಒಂದು ಐದು ಆರು ವರ್ಷ ಮಡ್ಕೋಬೋದು ಮೆಡಿಸನ್.
ಎಷ್ಟು ದಿನ ಇಟ್ಕೋಬೋದು ಮೆಡಿಸಿನ್ಗಳನ್ನ? ಓಕೆ.
ಮಾತ್ರೆಗಳು, ಕ್ಯಾಪ್ಸೂಲ್ಗಳು, ಆಯಿಲು, ಆಯಿಂಟ್ಮೆಂಟು ಎಲ್ಲ ಮಡ್ಕೋಬೋದು.
ಹ್ಮ್. ಹಾಂ ಹಾಂ ಓಕೆ. ಈಗ ನಿಮ್ಮನ್ನ ಈಗ ಕಲಿಬೇಕು ಅಂದ್ರೆ ಡೈರೆಕ್ಟ್ ಆಗಿ ಬಂದು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ ಕಲ್ತ್ಕೋಬಹುದು.
ಬೋದು.
ಬೇಸಿಕ್ ಏನೇನಿದೆ ಈಗ ಎಕ್ಸಾಂಪಲ್ ಸಣ್ಣ ಪುಟ್ಟದೆಲ್ಲ ಈಸಿಯಾಗಿ ಕಲಿಬಹುದು.
ಸಣ್ಣ ಪುಟ್ಟ ಅಂದರೆ ಒಂದು ಹಳೆಯ ಕಾಲದಲ್ಲಿ ಮುದ್ಗರ ವೈದ್ಯ ಅಂತ ಇತ್ತು.
ಹಾ
ಎಲ್ಲ ಪಾರಂಪರ್ಯದಲ್ಲಿ ಮನೆಯಲ್ಲಿ ಯಾರು ಕಾಯಿಲೆ ಬಿದ್ದರೇನು ವಯಸ್ಸಾದವರು ಗಿಡಮೂಲಿಕೆ ತಗೊಂಡು ಅದರಲ್ಲಿ ಕಷಾಯ ಮಾಡಿ ಚಟ್ನಿ ಮಾಡಿ ಕೊಟ್ಟು ವಾಸಿ ಮಾಡ್ತಾಯಿದ್ರು.
ಹಾ ಹ್ಮ್
ಆ ಊರೆಲ್ಲ ಹೋದ್ಮೇಲೆ ಅದೆಲ್ಲ ಬಿಟ್ಟ ಮೇಲೆ ಆ ಆಯುರ್ವೇದಿಕ್ ಕೈಗೆ ಯಾರು ಮಾಡೋಕ್ಕೆ ಆಗಲಾರ್ದೆ ಬಿಟ್ಟು ಇನ್ನೂ ಒಂದು ಹೆಚ್ಚು ಕಮ್ಮಿ ಒಂದು ಎಂಬತ್ತು ತೊಂಬತ್ತು ವರ್ಷ ಆಗೋಯ್ತು.
ಹ್ಮ್ ಹೌದು.
ಅದಕ್ಕೆ ಮುಂಚೆ ಇದ್ದರು ನಮ್ಮ ತಂದೆ ತಾಯಿಗಳೆಲ್ಲ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಆದರೆ ಅದಕ್ಕಿಂತ ಯಾರು ಮಾಡೋಕ್ಕೆ ಹೋಗಲ್ಲ. ಇದೆಲ್ಲ ಕೈ ಬಿಟ್ಟಿರೋ ಕಸುಬು. ಇದರಲ್ಲಿ ಸ್ವಲ್ಪ ಮುಂದಕ್ಕೆ ಬರಲಿ, ಎಲ್ಲರೂ ಹಳೆ ಕಾಲಕ್ಕೆ ತಿರುಗಬೇಕು.
ಹ್ಮ್
ನಾವು ಊಟ ಮಾಡಿದ್ದು ಆವಾಗಲೇ, ಈಗಲೂ ಅದೇ ಊಟ ಮಾಡ್ತೀವಿ, ಆದರೆ ವಿಷಾನೇ ತಿಂತಾ ಇದ್ದೀವಿ.
ಹ್ಮ್.
ವಿಷಾನ ಪರಿಹಾರ ಮಾಡಿ ನಾವು ತಗೋಬೇಕು ಅಂತ ಒಂದು ಆಸೆ, ನನ್ನ ಆಸೆ,
ಹ್ಮ್ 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 ಓಕೆ.
ಬೇರೆಯವರ ಆಸೆ ಅಲ್ಲ.
ಬೇಕು ಅನ್ನೋರು ಬಂದು ಕಲ್ತ್ಕೋಬಹುದು. ಏನಂದ್ರೆ ಆ ಬುಕ್ಗಳನ್ನ ಓದೋದಕ್ಕೆ
ಬುಕ್ ಇಲ್ಲೇ ತಂದು ನಾನು ಇದರಲ್ಲಿ ಕೊಟ್ಬಿಡ್ತೀನಿ.
ಹ್ಮ್
ಆ ಡಿಕ್ಷನರಿ ಎಲ್ಲ ಇದೆ.
ಹ್ಮ್ ಹ್ಮ್ ಹ್ಮ್
ಆಯುರ್ವೇದಿಕ್ ಡಿಕ್ಷನರಿ ಎಂಟು ಚಾಪ್ಟರು, ಎಂಟು ಚಾಪ್ಟರ್ ಬುಕ್ಸು ಇಲ್ಲೇ ಕೊಡ್ತೀನಿ.
ಹ್ಮ್.
ಅದು ಅದು ಇಲ್ಲದೆ ಕನ್ನಡದಲ್ಲಿ ಇದೆ
ಹ್ಮ್
ಚಕ್ರವ್ಯೂಹ ಅಂತ, ಅದರಲ್ಲಿ ಅವರು ಕನ್ನಡದವರು ಅವರು ತಗೋಬೋದು. ಈಗ ಇನ್ಕಾಪ್ಸ್ನಲ್ಲಿ ಕನ್ನಡದಲ್ಲಿ ಹಾಕಿದ್ದೀವಿ.
ಹ್ಮ್
ಆ ಬುಕ್ಸ್ ತಗೊಂಡು ನಮ್ಮ ಅದರಲ್ಲಿ ಟ್ರೀಟ್ಮೆಂಟ್ ಕೊಡೋದು ಅವ್ರಿಗೆ, ಅವರೇ ಓದ್ಬಿಟ್ಟು ಕೇಳಿದ್ರೆ ಹಿಂಗೆ ಹಿಂಗೆ ಮಾಡಬೇಕು ಅಂತ ನಾವೇ ತೋರಿಸ್ಕೊಡ್ತೀವಿ.
ಹ್ಮ್. ಓಕೆ.
ಸಿದ್ಧನಲ್ಲಿ ಮಾಡ್ತೀವಿ, ಆಯುರ್ವೇದಿಕ್ನಲ್ಲಿ ಮಾಡ್ತೀವಿ, ಮೆಟಲ್ನಲ್ಲೂ ಮಾಡ್ತೀವಿ.
ಹ್ಮ್ ಹ್ಮ್
ಮೆಟಲ್ ಯಾ ಎಷ್ಟು ಹನ್ನೆರಡು ಮೆಟಲ್ ಇದೆ, ಹನ್ನೆರಡು ಮೆಟಲ್ನಲ್ಲೂ ಮೆಡಿಸಿನ್ಸ್ ಮಾಡ್ತೀವಿ.
ಹ್ಮ್ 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 ಓಕೆ.
ಪಾಷಾಣದಲ್ಲಿ ಮಾಡ್ತೀವಿ, ಇಪ್ಪತ್ತೇಳು ಪಾಷಾಣ, ಆ ಪಾಷಾಣದಲ್ಲೂ ನಾವು ಮಾಡ್ತೀವಿ.
ಹ್ಮ್ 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 ಅದೇ ಬೇಕು ಅನ್ನೋರು ಬಂದು ಕಲ್ತ್ಕೋಬಹುದು. ಈಗ ಸಣ್ಣ ಪುಟ್ಟದು ಅಂದ್ರೆ ನಾನು ಹೇಳಿದೆ, ಈಗ ಮನೆ ಮದ್ದು ಹೇಳಿದ್ರಲ್ಲ, ತೊಂಬತ್ತು ವರ್ಷ ಆದವ್ರು ಮಾಡ್ತಾ ಇದ್ರು ಅಂತ, ಆ ತರದನ್ನ ಮತ್ತೆ ಈಗ ರಿಪೀಟೆಡ್ಲಿ ಕಲಿಬೇಕು ಅನ್ನೋರು.
ಮನೆ ಮದ್ದು ಮಾಡ್ತಾಯಿದ್ವಿ. ಕಲಿಬೇಕು ಅಂತ ಈಗ ಹೊಸಬರಿಗೆ ಹೇಳ್ಕೊಡ್ಬೋದು, ಹೇಳ್ಕೊಡೋಣ, ಬೇಕಾದರೆ ಫ್ರೀಯಾಗಿ ಹೇಳ್ಕೊಡೋಣ.
ಓಕೆ. ಹ್ಮ್ ಹ್ಮ್ ಈ ದೊಡ್ಡ ದೊಡ್ಡದಿದೆಯಲ್ಲ, ಈ ಕ್ಯಾನ್ಸರ್ಗೆ ಹೇಳಿದ್ರಿ, ಇನ್ನು ಯಾವ್ದೋ ಹೇಳಿದ್ರಿ, ಜಾಂಡೀಸು, ಇದಕ್ಕೆಲ್ಲ ಅಂದ್ರೆ ಟೈಮ್ ಬೇಕಾಗುತ್ತೆ, ಕಲಿಯೋದಕ್ಕೆ ಟೈಮ್ ಬೇಕಾಗುತ್ತೆ.
ಇದು ಸಿದ್ಧ, ಸಿದ್ಧಾಗೆ ಕಾಸು ಖರ್ಚು ಮಾಡಲೇಬೇಕು.
ಸಿದ್ಧ
ಯಾಕಂದರೆ ಎಲ್ಲ ಕಮ್ಮಿ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಕಮ್ಮಿ ಯಾವುದೂ ಇಲ್ಲ ಒಂದು ಕೆ ಜಿ ಮೆಡಿಸಿನ್ಸು.
ಆ ಮೆಡಿಸಿನ್ಗೆ ಕಾಸು ಖರ್ಚು ಮಾಡ್ಬೇಕು, ಅವರೇ ತಗೊಬಂದ್ರೆ ಓಕೆ.
ಕಾಸು ಖರ್ಚು ಮಾಡಬೇಕು, ಅದಕ್ಕೆ ಸುದ್ದಿ ಮಾಡಬೇಕು.
ಹ್ಮ್
ಸುದ್ದಿ ಮಾಡೋದಕ್ಕೆ ತಗೊಳ್ಳೋದಕ್ಕೆ ಎಷ್ಟು ಖರ್ಚಾಗ್ತದೆ, ಸುದ್ದಿ ಮಾಡೋದಕ್ಕೆ ಅಷ್ಟೊಂದು ಖರ್ಚಾಗ್ತದೆ.
ಓಕೆ.
ಅದನ್ನು ಮೆಡಿಸಿನ್ಸ್ ಮಾಡಬೇಕಾದ್ರೆ ಅದಕ್ಕೂ ಅಷ್ಟೊಂದು ಖರ್ಚಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಮೂರು ಪಟ್ಟು ಜಾಸ್ತಿ ಆದಮೇಲೆ ಅದು ಮೆಡಿಸಿನ್ಸ್ ಕಾಸ್ಟ್ಲಿ ಇದ್ದಾನೆ.
ಹ್ಮ್ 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 ಹೌದು.
ಒಂದು ವೆಂಟಿಲೇಟರ್ ಮಡಗ್ತಾರೆ ಹಾರ್ಟ್ ಪ್ರಾಬ್ಲಮ್ಗೆ.
ಹ್ಮ್
ವೆಂಟಿಲೇಟರ್ ಮಡಗೋದಕ್ಕೆ ಎಷ್ಟು ಖರ್ಚಾಗ್ತದೆ ಅಂದರೆ
ಹ್ಮ್
ಒಂದೂವರೆ ಲಕ್ಷ ಜನರಲ್ಲಿ ಕಾಸ್ಟ್ಲಿ ಅಂದರೆ ಪ್ರೈವೇಟ್ನಲ್ಲಿ ಮೂರು ಲಕ್ಷ ವರ್ಲಿ ತಗೊಳ್ತಾರೆ ಒಂದು ವೆಂಟಿಲೇಟ್ರು.
ಹ್ಮ್ ಹ್ಮ್
ಮೂರು ಲಕ್ಷಕ್ಕೆ ವೆಂಟಿಲೇಟ್ರಿಗೆ ಹೆಚ್ಚು ಕಮ್ಮಿ ಇಲ್ಲಿ ಎಜುಕೇಷನೇ ಮುಗಿಸ್ಬಿಡ್ಬೋದು.
ಹ್ಮ್ ಓಕೆ.
ಅದರಲ್ಲಿ ಮೆಡಿಸಿನ್ಸು ತಯಾರು ಮಾಡೋದಕ್ಕೂ ಕಲಿಬೋದು.
ಹ್ಮ್
ಅಂಥದ್ರಲ್ಲಿ ಇದನ್ನು ಯೂಟಿಲೈಸ್ ಮಾಡಿಕೊಳ್ಳಾರ್ದೆ ನಾವು ಬಿಟ್ಟರೆ ನಾವೇ ದಡ್ಡರಾಗ್ತೀವಿ.
ಹ್ಮ್ ಹ್ಮ್ ಹ್ಮ್
ನಂದೇ ಕೊನೆ ಆಗ್ತದೆ.
ಓಕೆ.
ನನ್ನ ಕೊನೆ ಮಾಡ್ಕೊಳ್ಳೋಕ್ಕೆ ನನಗೆ ಇಷ್ಟ ಇಲ್ಲ.
ಓಕೆ.
ನಾನು ಇರೋವರಲ್ಲಿ ಯಾರಿಗಾನ ಹೇಳ್ಕೊಡ್ಬೇಕು ಅಂತ ನನಗೆ ಆಸೆ ಇದೆ.
ಹ್ಮ್ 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 ಓಕೆ.
ಅದನ್ನೇ ಯೂಟಿಲೈಸ್ ಮಾಡ್ಕೊಳ್ಳಿ. ನಾನು ಇರುವಾಗನೇ ಅದನ್ನೇ ನನ್ನ ಕೈನಲ್ಲಿ ಆದಷ್ಟು ಹೇಳ್ಕೊಡ್ತೀನಿ.
ಹ್ಮ್ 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 ಎಸ್ ಸರ್. ಓಕೆ, ಬೇಕು ಅನ್ನೋರು ಬಂದು ಕಲಿಬೋದು. ಎಲ್ಲಿ ಅಂದ್ರೆ ವಡಲೂರು ಜ್ಯೋತಿರ್ಲಿಂಗ ಜ್ಯೋತಿ ರಾಮಲಿಂಗ ಸ್ವಾಮಿಗಳ ಚೌಟ್ರಿ ಎದುರುಗಡೆ ಇರುವಂತ ದೇವಸ್ಥಾನದಲ್ಲಿ ನೀವು ಸಿಗ್ತೀರಾ. ಯಾವಾಗಲೂ ಅವೈಲಬಿಲಿಟಿ ಇರ್ತೀರಾ. ಫೋನ್ ಮಾಡ್ಕೊಂಡು ಬಂದು ನಿಮ್ಮ ಹತ್ರ ವಿಷಯಗಳನ್ನ ತಿಳ್ಕೊಬಹುದು.
ಹ್ಞೂ
ಫೋನ್ ನಂಬರ್ ಇದೆ, ಫೋನ್ ನಂಬರ್ ನಾನು ಕೊಡ್ತೀನಿ. ಓಕೆ,
ಇನ್ನೂ ಇದೆ ಸರ್.
ಎಸ್ ಸರ್, ಸಾಕು, ತುಂಬಾ ತಿಳ್ಕೊಂಡಿದ್ದೀವಿ. ಬೇಕು ಅನ್ನೋರು ಈಗ ಟ್ರೀಟ್ಮೆಂಟ್ ಬೇಕು ಅನ್ನೋರು ಈ ಡೀಟೇಲ್ಸ್ ಎಲ್ಲ ಕೆಲವೊಂದು ಫ್ರೀಯಾಗಿ ಕೊಡ್ತಾ ಇದ್ದೀರಾ, ಬಂದು ತಗೊಳ್ಳೋರು ತಗೊಳ್ಳಿ, ಇಲ್ಲ ಕಲಿಬೇಕು ಅನ್ನೋರು.
ಇಲ್ಲ, ಹೇಳ್ತೀನಿ.
ಹಾ.
ಜಾಂಡೀಸಿಗೆ ಇಂಗ್ಲೀಷ್ನಲ್ಲಿ ಮೆಡಿಸಿನ್ಸೇ ಇಲ್ಲ, ಇದುವರೆಲ್ಲಿ ಮಾ ಕಂಡುಹಿಡಿಯಲಿಲ್ಲ.
ಹ್ಮ್ ಹ್ಮ್
ನಮ್ಮ ಇದರಲ್ಲಿ ಸುಮಾರು ಒಂದು ಇಪ್ಪತ್ತು ಸಾವಿರ ವರ್ಷಕ್ಕೆ ಮುಂಚೆಯಿಂದನೇ ಆ ಜಾಂಡೀಸ್ಗೆ ಕಂಡು ಹಿಡಿದ್ರು.
ಹ್ಮ್
ಬರೀ ಒಂದು ಇನ್ನೂರು ರೂಪಾಯಿ ಒಳಗಡೆ ಜಾಂಡೀಸ್ನ ವಾಸಿ ಮಾಡ್ಬೋದು.
ಹ್ಮ್ ಹ್ಮ್ ಇನ್ನೂರು ರೂಪಾಯಿಗೆ.
ಇನ್ನೂರು ರೂಪಾಯಿ ಒಳಗಡೆ ಅದೇ ಫ್ರೀಯಾಗಿ ಟ್ರೀಟ್ಮೆಂಟ್ ಕೊಡ್ತೀನಿ.
ಹ್ಮ್
ಪೈಲ್ಸ್ಗೆ, ಜನರಲ್ ಪೈಲ್ಸ್ಗೆ ಮಾಂಸ ತಿನ್ನೋರು, ಈ ಖಾರ ಅದು ಇದು ಜಾಸ್ತಿ ತಿನ್ನೋರಿಗೆ, ಕೆಲವುದು ಮಾಂಸದಲ್ಲಿ ವಿಷ ಇದ್ದು ಅದನ್ನು ತಿನ್ನೋರಿಗೆ ಪೈಲ್ಸ್ ಬಂದೇ ಬರ್ತದೆ, ಹಾರ್ಟ್ ಟ್ರಬಲು ಬರ್ತದೆ.
ಹ್ಮ್ ಹ್ಮ್
ಅವ್ರಿಗೆಲ್ಲ ಇಲ್ಲಿ ಫ್ರೀಯಾಗಿ ಟ್ರೀಟ್ಮೆಂಟು ಕೊಡ್ತೀವಿ.
ಓಕೆ.
Yes sir. Plus basic ಸಣ್ಣ ಆ, ಕಲ್ತ್ಕೊಳ್ಳೋರಿಗೆ ಮೇನು ಇಲ್ಲಿ ಟ್ರೀಟ್ಮೆಂಟ್ಗಿಂತ ಬೇಸಿಕಲಿ ಕಲಿಬೇಕು ಅನ್ನೋ ಇಂಟ್ರೆಸ್ಟ್ ಇರೋರಿಗೆ.
ಕಲಿಬೇಕು. ಖಂಡಿತವಾಗಿ ಬಂದರೆ ನಾನು ಹೇಳ್ಕೊಡ್ತೀನಿ. ಒಂದು ವರ್ಷದ ಒಳಗಡೆ ಅವರು ಮಕ್ಕಳು ಯಾರನ್ನ ಇದ್ದರೆ, ಓದಿರೋರು, ಕನ್ನಡ, ಇಂಗ್ಲೀಷು, ತಮಿಳು, ಯಾವುದೇ ಲ್ಯಾಂಗ್ವೇಜ್ ಓದಿದ್ರೇನು ಅವ್ರಿಗೆ ಬುಕ್ಸ್ ಎಲ್ಲ ಕೊಡೋದಕ್ಕೆ ನಾವು ಏರ್ಪಾಡು ಮಾಡ್ತೀವಿ.
ಹಾಂ. ಹ್ಮ್ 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 ಹ್ಮ್
ಅವ್ರಿಗೆ ಡಾಕ್ಟ್ರುಗಳು ಬಂದು ಇಲ್ಲಿ ಟ್ಯೂಷನ್ ಮಾಡೋಕ್ಕೆ ಹೇಳ್ಕೊಡ್ತೀವಿ.
ಹ್ಮ್
ನಾವು ರೆಗ್ಯುಲರ್ ಆಗಿ ಕ್ಲಾಸ್ನ ಅಟೆಂಡ್ ಮಾಡ್ತೀವಿ.
ಓಕೆ.
ಇಲ್ಲೇ ಮೆಡಿಸಿನ್ಸ್ ಮಾಡಿ ತೋರಿಸ್ಕೊಡ್ತೀವಿ.
ಹ್ಮ್ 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 ಹ್ಮ್
ಆ ಕಲ್ ಬಿಲ್ಡಿಂಗ್ನಲ್ಲಿ, ಆಯುರ್ವೇದಿಕ ಕಲ್ ಬಿಲ್ಡಿಂಗ್ನಲ್ಲಿ ಅವರು ಅವರು ಐದು ವರ್ಷ ಹೇಳ್ಕೊಡ್ತಾರೆ ಆಯುರ್ವೇದಿಕ್ ಇದನ್ನ.
ಹ್ಮ್ ಹ್ಮ್
ಆದರೆ ಮ್ಯಾನುಫ್ಯಾಕ್ಚರ್ ಮಾಡೋದು ಒಂದು ಇದುವರೆಗೆ ಹೇಳ್ಕೊಟ್ಟಿಲ್ಲ. ಮೈಸೂರು ಒಂದಿದೆ, ಬೆಂಗಳೂರು ಒಂದಿದೆ, ತುಮಕೂರು ಒಂದಿದೆ.
ಹ್ಮ್ ಹ್ಮ್
ಈ ಮೂರು ಜಾಗದಲ್ಲೂ ಒಂದು ಮೆಡಿಸಿನ್ಸ್ ಮಾಡೋದಕ್ಕೂ ಹೇಳ್ಕೊಡೋದಿಲ್ಲ.
ಓಕೆ.
ನಾವು ಸುಮಾರು ಒಂದು ನೂರು ಮೆಡಿಸಿನ್ಸ್ ಮಾಡೋದಕ್ಕೆ ಹೇಳ್ಕೊಡ್ತೀವಿ. ಮಾತ್ರೆನಲ್ಲಿ ಒಂದು ನೂರು, ಕ್ಯಾಪ್ಸಲ್ನಲ್ಲಿ ನೂರು, ಎಲ್ಲದಕ್ಕೂ ಹೇಳ್ಕೊಡ್ತೀವಿ.
ಹ್ಮ್
ಸುಣ್ಣ ಸುಣ್ಣ ಮಾಡೋದಕ್ಕೆ, ಭಸ್ಮ ಮಾಡೋದಕ್ಕೆ, ಚಂದೂರ ಮಾಡೋದಕ್ಕೆ ಎಲ್ಲದಕ್ಕೂ ನಾವು ಹೇಳ್ಕೊಡ್ತೀವಿ.
ಹ್ಮ್ ಓಕೆ. ಹ್ಮ್ ಹ್ಮ್
ಯಾವ ಮೆಟಲ್ ಆಗಲಿ, ಯಾವ ಪಾಷಾಣ ಆಗಲಿ, ಎಲ್ಲದರಲ್ಲೂ ಮೆಡಿಸಿನ್ಸ್ ಮಾಡ್ಬೋದು.
ಹ್ಮ್
ಮಾಡಿದ್ದೀವಿ, ಕೊಡ್ತಾ ಇದ್ದೀವಿ.
ಹ್ಮ್
ಬಂದು ಕಲಿಯೋರು ಡೈರೆಕ್ಟಾಗಿ ಕಲಿಬೋದು.
ಎಸ್.
ಅದಕ್ಕಾಗೋ ಎಕ್ಸ್ಪೆಂಡಿಚರ್ ಅವ್ರು ಖರ್ಚು ಮಾಡಲೇಬೇಕು. ಯಾಕೆಂದರೆ ಮೆಡಿಸಿನ್ಸ್ ಖರ್ಚು ಸಿದ್ಧಾನಲ್ಲಿ ಜಾಸ್ತಿ ಕಾಸ್ಟ್ಲಿ.
ಅಂದ್ರೆ ನೀವ್ ಹೇಳ್ತಾರೆ ನೀವು ಫ್ರೀಯಾಗಿ ಹೇಳ್ಕೊಡ್ತೀರಾ, ಬಟ್ ಆದ್ರೆ ಮೆಡಿಸಿನ್ ಖರ್ಚು ಏನ್ ಬರುತ್ತೆ ಅದು ಅವ್ರು ಮಾಡ್ಕೋಬೇಕಾಗುತ್ತೆ ಸಿದ್ಧ ಅದು.
ಅವರು ಹಂಚ್ಕೊಂಡು ಮಾಡ್ಕೋಬೇಕು.
ಓಕೆ, ಅವರೇ ಮೆಡಿಸಿನ್ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎಲ್ಲ ತಗೊಂಡ್ಬರ್ಬೇಕು, ಇಲ್ಲಿ ಆ ಎಕ್ಸ್ಪೆರಿಮೆಂಟ್ಗಳನ್ನ ಮಾಡಿ ಮೆಡಿಸಿನ್ನ ಮ್ಯಾನುಫ್ಯಾಕ್ಚರ್.
ಹ್ಞೂ ಅವ್ರ ಕೈನಲ್ಲೇ ಮಾಡಿಸ್ತೀನಿ, ನಾನು ಮಾಡೋದಿಲ್ಲ.
ಓಕೆ. ಹಾಂ.
ಅವ್ರ ಕೈನಲ್ಲೇ ಮಾಡಿಸಿ ಅವರೇ ತಗೊಂಡೋಗ್ಬೋದು, ನಾವೇನು ಅದನ್ನು ತಗೊಳ್ಳೋದಿಲ್ಲ.
ಎಸ್ ಸರ್. ಓಕೆ ಸರ್, ಬಳಸ್ಕೊಳ್ಳೋರು ಬಳಸ್ಕೋಬೋದು. ತುಂಬ ಒಳ್ಳೆ ಕಾರ್ಯಕ್ರಮ, ಯೂಸ್ ಮಾಡಿಕೊಂಡ್ರೆ ಫ್ಯೂಚರ್ಗೆ ಇದು ಅಡ್ವಾಂಟೇಜ್ ಆಗುತ್ತೆ.
ಹೌದು, ಮತ್ತು ಇನ್ನೊಬ್ಬರಿಗೆ ಅನುಕೂಲ ಆಗ್ತದೆ.
Yes. Okay. Yes sir, thank you sir, ತುಂಬ ಇನ್ಫಾರ್ಮೇಷನ್ ಕೊಟ್ಟಿದ್ದೀರಾ.
Thank you.
ಬನ್ನಿ, ಬರೋರು ಬಂದು ತಿಳ್ಕೊಳ್ಳಿ. ಓಕೆ.